ಮನುಷ್ಯ ಯಾವತ್ತೂ ಸಹ ಶಾಶ್ವತ ಅಲ್ಲ. ಮುಂದಿನ ಕ್ಷಣ ಜಗತ್ತಿನಲ್ಲಿ ಏನಾಗ್ತದೆ, ಯಾರಿಗೇನಾಗ್ತದೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಆಲೋಚನೆ ಮಾಡಿ, ಅಪ್ಪ ಅಮ್ಮ ಎಲ್ಲರನ್ನ ನಾವು ಧಿಕ್ಕರಿಸಿ ಅಥವಾ ನಮ್ಮ ಬೇರುಗಳನ್ನ ಮರೆತು ನಾವೆಲ್ಲೆಲ್ಲೆಲ್ಲೆಲ್ಲೋ ಇರ್ತೇವೆ. ನಾಳೆ ದಿವಸ ಅಪ್ಪ ಅಮ್ಮ ಬದುಕಿದಾಗ ಅವರ ಮುಖವನ್ನ ನೋಡಿ ನಾವು ನಗ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ಲಿಲ್ಲ ಅಂತಾದ್ರೆ, ಅಪ್ಪ ಅಮ್ಮ ನಮ್ಮ ಬದುಕಿನಲ್ಲಿ ಇಲ್ಲ ಅಂತ ಹೇಳಿ ಬಂದಂತಹ ಒಂದು ಸಿಚುವೇಶನ್ ಅಲ್ಲಿ ನಾವು ನಿಲ್ಲಬೇಕಾಗಿದ್ರೆ, ನಮಗೆ ಬೇರುಗಳಿಲ್ಲ, ದುಃಖವನ್ನ ತೋಡಿಕೊಳ್ಳುವುದಕ್ಕೆ ಅಪ್ಪ ಅಮ್ಮ ಸಿಗುವುದಿಲ್ಲ. ನಮಗೆ ಸಿಗುವಂತಹದ್ದು ಕೇವಲ ಮನೆಯ ಹೊರಚಾವಡಿಯಲ್ಲಿ ಅಪ್ಪ ಇದ್ದಾಗ ಕೂತ್ಕೊಳ್ತಾ ಇದ್ದಂತಹ ಖಾಲಿ ಕುರ್ಚಿ ಮತ್ತು ನಮಗೇನೋ ಒಂದು ದುಃಖ ಆಗಿದೆ, ಅದನ್ನ ಹೇಳ್ಕೊಳ್ಬೇಕು, ಹೆಂಡತಿ ಕೇಳಿಸ್ಕೊಳ್ಳುವುದಿಲ್ಲ, ಮಕ್ಕಳು ಕೇಳಿಸಿಕೊಳ್ಳುವುದಿಲ್ಲ ಅಂತ ಹೇಳಿದಾಗ ನೆನಪಿಗೆ ಬರುವಂತಹದ್ದು ಅಮ್ಮನ ನೆನಪಿಗಾಗಿ ಕಬೋರ್ಡ್ನಲ್ಲಿ, ಕಬಾಟ್ನಲ್ಲಿ ತೆಗೆದಿಟ್ಟಂತಹ ಹಳೇ ಕಾಟನ್ ಸೀರೆಯಲ್ಲಿ ಹೊರಗಡೆ ಬರುವಂತಹ ಅಮ್ಮನ ಪರಿಮಳ ಮಾತ್ರ.